ನಮ್ಮ ಮೆದುಳು ಯಾವಾಗಲೂ ಚುರುಕಾಗಿರಬೇಕು. ನಾವು ಏನನ್ನ ನೋಡ್ತೀವೋ, ಏನನ್ನ ಓದ್ತೀವೋ ಅದು ಸದಾ ನಮ್ಮ ನೆನಪಿನಲ್ಲಿರಬೇಕು. ನಮ್ಮ ಪ್ರತಿಯೊಂದು ಗೆಲುವಿಗೂ ನಮ್ಮ ಮೆದುಳು ನಮ್ಮ ಜೊತೆ ಸಾಥ್ ಕೊಡಬೇಕು ಅಂದರೆ ನಮಗೆ ಆರೋಗ್ಯಕರವಾದ ಮೆದುಳು ಬೇಕು. ಮೆದುಳು ಆರೋಗ್ಯಕರವಾಗಿರಬೇಕು ಅಂದರೆ ನಮ್ಮ ಮೆದುಳಿಗೆ ನಾವು ಸೂಪರ್ ಫುಡ್ಸ್, ಒಳ್ಳೆಯ ಆಹಾರ ಪದಾರ್ಥವನ್ನು ಕೊಡಬೇಕಾಗುತ್ತೆ. Super foods that boost brain power. So ಯಾವುದೆಲ್ಲ ಸೂಪರ್ ಫುಡ್ಸ್? nuts, seeds ಮತ್ತು ಬೀನ್ಸ್. ನಟ್ಸ್ಗಳಾದಂತಹ ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್, ಹಳಸಿನ ಬೀಜ ಹಾಗೂ ಕಡಲೆಕಾಳು. ಈ ಸೀಡ್ಸ್ಗಳಾದಂತಹ ಅಗಸೆ ಬೀಜ, ಸೂರ್ಯಕಾಂತಿ, ಕುಂಬಳಕಾಯಿ ಬೀಜ, ಎಳ್ಳು, ಚಿಯಾ ಸೀಡ್ಸ್ ಹಾಗೂ ಸೆಣಬಿನ ಬೀಜ. ಈ ಬೀನ್ಸ್ಗಳಾದಂಥ ಕಿಡ್ನಿ ಬೀನ್ಸ್ ಆಗಿರ್ಬೋದು, ಬಿಳಿ ಹಾಗೂ ಕಪ್ಪು ಬಣ್ಣದ ಬೀನ್ಸ್, ಅವರೆಕಾಳು ಹಾಗೂ ಗ್ರೀನ್ ಗ್ರಾಮ್ ಅಂದರೆ ಹೆಸರು ಕಾಳು ಹಾಗೂ ಇನ್ನೂ ಹಲವಾರು ಬೀನ್ಸ್. ಈ ಬೀನ್ಸ್, ಸೀಡ್ಸ್ ಹಾಗೂ ನಟ್ಸ್ನಲ್ಲಿ ಅಧಿಕವಾಗಿ ಒಮೆಗಾ 3 ಹಾಗೂ ಒಮೆಗಾ 6 ಇದೆ. ನಮ್ಮ ಬ್ರೈನ್ಗೆ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಎಲ್ಲವೂ ಬೇಕು. ಅದು ಎಲ್ಲಕ್ಕಿಂತನೂ ಜಾಸ್ತಿಯಾಗಿ ಈ ಫ್ಯಾಟಿ ಆ್ಯಸಿಡ್ ಒಮೆಗಾ 3 ಹಾಗೂ ಒಮೆಗಾ 6 ಬೇಕಾಗಿರುತ್ತೆ ಅದರ ಬೆಳವಣಿಗೆಗೆ ಹಾಗೂ ಅದು ಸರಿಯಾಗಿ ಕಾರ್ಯ ಮಾಡಲಿಕ್ಕೆ. ಸೊ ನಮ್ಮ ರಕ್ತದ ಮೂಲಕ ಈ ಒಮೆಗಾ 3 ಹಾಗೂ ಒಮೆಗಾ 6 ಮೆದುಳಿಗೆ ಹೋದಾಗ ಮೆದುಳಿನಲ್ಲಿ ಮಿಲಿಯನ್ಸ್ ಆಫ್ ನರಕೋಶಗಳಿದ್ದಾವೆ. ಆ ನರಕೋಶಗಳು ಈ ಒಮೆಗಾ 3 ಹಾಗೂ ಒಮೆಗಾ 6 ಅನ್ನು ಒಬ್ಸರ್ವ್ ಮಾಡಿ ಬಹಳ ಸ್ಟ್ರಾಂಗ್ ಆಗುತ್ತೆ. ಸೊ ಒಂದು ನರಕೋಶ ಇನ್ನೊಂದು ನರಕೋಶಕ್ಕೆ ಕನೆಕ್ಟ್ ಆಗಿರುತ್ತೆ. ಸೊ ಆ ಕನೆಕ್ಷನ್ಸ್ಗಳು ಬಹಳ ಸ್ಟ್ರಾಂಗ್ ಆಗುತ್ತೆ, ವೀಕ್ ಆಗಲ್ಲ, ಬಹಳ ಸ್ಟ್ರಾಂಗ್. ಸೊ ಅದು ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಷ್ಟು ನಮ್ಮ memory power ತುಂಬ ಸ್ಟ್ರಾಂಗ್ ಆಗುತ್ತೆ. So sharpen the attention and focusing ಅಂತೇಳಿ, ಅಂದರೆ ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ. ಸೊ ಯಾವುದೇ ಒಂದು ನೋಡಿದಾಗ ಆಗಿರ್ಬೋದು, ಓದಿದಾಗ ತಕ್ಷಣ ಅದು ಅರ್ಥ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ಒಂದು ಎಮರ್ಜೆನ್ಸಿ ಸಂದರ್ಭ ಹಾಗೂ ಎಂಥದೇ ಸಂದರ್ಭ ಬಂದರೂ ಒಂದು ಸರಿಯಾಗಿ ಯೋಚನೆ ಮಾಡಲಿಕ್ಕೆ ಹಾಗೂ ಸರಿಯಾದ ನಿರ್ಧಾರವನ್ನು ಮಾಡಲಿಕ್ಕೆ ಈ ಬ್ರೈನ್ ಸಹಾಯ ಮಾಡುತ್ತೆ. ನಾವು ಕೆಲವೊಂದು ಸಲ ಹೇಳ್ತೀವಲ್ಲ, ಕೆಲವ್ರನ್ನ ನೋಡಿಬಿಟ್ಟು ಶಾರ್ಪ್ ಮೈಂಡೆಡ್ ಪರ್ಸನ್ ಅಂತ ಹೇಳ್ಕೊಂಡು, ಯಾಕೆ ಅಂತ ಹೇಳಿದ್ರೆ ಅವರು ಇಂತಹ ಒಂದು ಆಹಾರ ಪದಾರ್ಥಗಳಿಂದ ತಿನ್ನೋದ್ರಿಂದ ಅವರ ಈ ನರಕೋಶಗಳು, ಆ ಕನೆಕ್ಷನ್ಸ್ ಇದೆಯಲ್ಲ, ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೋಸ್ಕರ ಅವರ ಆ ಒಂದು ಬ್ರೈನ್ ಒಂದು ಚೆನ್ನಾಗಿ ಫಂಕ್ಷನ್ ಮಾಡ್ತಾ ಇರುತ್ತೆ ಎಂಥದೇ ಸಿಚುವೇಶನಲ್ಲಿ. ನಿಮ್ಮ ಮಕ್ಕಳು ಶಾರ್ಪ್ ಮೈಂಡೆಡ್ ಆಗಬೇಕು ಅಥವಾ ನೀವು ಶಾರ್ಪ್ ಮೈಂಡೆಡ್ ಪರ್ಸನ್ಸ್ ಆಗಬೇಕು ಅಂತ ಹೇಳಿದ್ರೆ ಈ ಒಮೆಗಾ 3 ಹಾಗೂ ಒಮೆಗಾ ಸಿ ಕಂಟೆಂಟ್ಸ್ ಆಹಾರ ಪದಾರ್ಥಗಳನ್ನು ತಗೊಳ್ಳಿ. ಅಂದರೆ ಜಾಸ್ತಿ ಖನಿಜಾಂಶ ಹಾಗೂ ಜೀವಸತ್ವಗಳನ್ನು ಒಳಗೊಂಡಂಥ ಆಹಾರ ಪದಾರ್ಥಗಳನ್ನು ತಿನ್ನಿ. ಆಗ ಖಂಡಿತವಾಗಿಯೂ ನೀವು ಕೂಡ ಶಾರ್ಪ್ ಅಂಡ್ ಮೈಂಡೆಡ್ ಪರ್ಸನ್ ಆಗ್ತೀರಾ. All the best. ನಮ್ಮ ಮೆದುಳು ಯಾವಾಗಲೂ ಚುರುಕಾಗಿರಬೇಕು. ನಾವು ಏನನ್ನ ನೋಡ್ತೀವೋ, ಏನನ್ನ ಓದ್ತೀವೋ ಅದು ಸದಾ ನಮ್ಮ ನೆನಪಿನಲ್ಲಿರಬೇಕು. ನಮ್ಮ ಪ್ರತಿಯೊಂದು ಗೆಲುವಿಗೂ ನಮ್ಮ ಮೆದುಳು ನಮ್ಮ ಜೊತೆ ಸಾಥ್ ಕೊಡಬೇಕು ಅಂದರೆ ನಮಗೆ ಆರೋಗ್ಯಕರ.